ಬಂಗಾರಗಿರವಾಸನೆ ಗೋವಿಂದ ಪರಮಾತ್ಮಂಗಾದ್ರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಭಕ್ತರಹಿತ ಹರಿಸೇವೆ ಗುರುಸೇವೆ ನೂರೊಂದು ಸೇರಿದ ವಾಯ್ದಪ್ಪ. ಪತ್ತೋಳಗಿರವಾಸನೆ ಗೋವಿಂದ ಪರಮಾತ್ಮಂಗಾದ್ರ ಲಕ್ಷ್ಮೀ ರಮಣ ಗೋವಿಂದ ಪರಮಾತ್ಮಂಗಾದ್ರ ನನ್ನ ಭಕ್ತರು ಮಾಡುವ ಹರಿಸೇವೆ ಗುರುಸೇವೆ ನೂರೊಂದು ಸೇರಿದ ವಾಯ್ದಪ್ಪ. ಪತ್ತೋಳಗಿರವಾಸನೆ ಗೋವಿಂದ ಪರಮಾತ್ಮಂಗಾದ್ರ ಏಳು ಕೊಂಡಲವಾಡ ಗೋವಿಂದ ಪರಮಾತ್ಮಂಗಾದ್ರ ಇಂದಿರಾರಮಣ ಗೋವಿಂದ ಪರಮಾತ್ಮಂಗಾದ್ರ ಬಂಗಾರಗಿರವಾಸನೆ ಗೋವಿಂದ ಪರಮಾತ್ಮಂಗಾದ್ರ. ಕೊಡಿ ಇನ್ನೊಂದು ಬಳೆಲೆ ಇಲ್ವಾ? ಶೇಷಶಯನ ಗೋವಿಂದನೇ, ಹೇ ಕಮಲ ರಮಣ ಗೋವಿಂದನೇ, ಹೇ ಶೇಷಶಯನ ಗೋವಿಂದನೇ, ಹೇ ಕಮಲ ರಮಣ ಗೋವಿಂದನೇ. ಗರುಡಾದ್ರಿವಾಸ ಅಂಜನಾದ್ರಿವಾಸ ಗರುಡಾದ್ರಿವಾಸ ಅಂಜನಾದ್ರಿವಾಸ ಶೇಷಾದ್ರಿವಾಸ ಶ್ರೀ ವೆಂಕಟೇಶ ಶೇಷಾದ್ರಿವಾಸ ಶ್ರೀ ವೆಂಕಟೇಶ ಕಾಪಾಡು ತಂದೆ ಗೋವಿಂದನೇ, ಕಾಪಾಡು ತಂದೆ ಗೋವಿಂದನೇ. ಕರಗಾಳ ಮುಗಿಯುವೆ ವರಗಾಳ ಬೇಡುವೆ, ಕರಗಾಳ ಮುಗಿಯುವೆ ವರಗಾಳ ಬೇಡುವೆ, ಕರುಣಿಸಿ ಕಾಯೋ ಗೋವಿಂದನೇ, ಕರುಣಿಸಿ ಕಾಯೋ ಗೋವಿಂದನೇ. ಹೇ ಶೇಷಶಯನ ಗೋವಿಂದನೇ, ಹೇ ಕಮಲ ರಮಣ ಗೋವಿಂದನೇ. ಲಕ್ಷ್ಮೀ ವಲ್ಲಭ ಲಕ್ಷ್ಮಣಾಗ್ರಜ ಲಕ್ಷ್ಮೀ ವಲ್ಲಭ ಲಕ್ಷ್ಮಣಾಗ್ರಜ ಸೀತಾ ನಾಯಕ ಸೀತಾ ನಾಯಕ ಸೀತಾ ಪರಿಪಾಲಕ ಕಾಪಾಡು ತಂದೆ ಗೋವಿಂದನೇ, ಕಾಪಾಡು ತಂದೆ ಗೋವಿಂದನೇ. ಹೇ ಶೇಷಶಯನ ಗೋವಿಂದನೇ, ಹೇ ಕಮಲ ರಮಣ ಗೋವಿಂದನೇ. ಅಂಜನಾದ್ರಿವಾಸ ಗರುಡಾದ್ರಿವಾಸ ಅಂಜನಾದ್ರಿವಾಸ ಗರುಡಾದ್ರಿವಾಸ ಶೇಷಾದ್ರಿವಾಸ ಶ್ರೀ ವೆಂಕಟೇಶ ಶೇಷಾದ್ರಿವಾಸ ಶ್ರೀ ವೆಂಕಟೇಶ ಕರುಣಿಸಿ ಕಾಯೋ ಗೋವಿಂದನೇ, ಕರುಣಿಸಿ ಕಾಯೋ ಗೋವಿಂದನೇ. ಹೇ ಶೇಷಶಯನ ಗೋವಿಂದನೇ, ಹೇ ಕಮಲ ರಮಣ ಗೋವಿಂದನೇ. ಇಂದಿರಾರಮಣ ಗೋವಿಂದ ಗೋವಿಂದ, ಬಂಗಾರಿಗಿರಿವಾಸನ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ, ಪಂಚೋಳಿಗಿರಿವಾಸನ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ, ಕೋಡ್ಲಿಗಿರಿವಾಸನ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ, ಬಂಗಾರಿಗಿರಿವಾಸನ ಪಾದಾರವಿಂದಕ್ಕೆ ಗೋವಿಂದ ಮುಳುವಾಂಜನೇಯ ಪಾದಾರವಿಂದಕ್ಕೆ ಗೋವಿಂದ
ಗೋವಿಂದ. ಗೋವಿಂದ.
ಪಚ್ಚೋಳಗಿರವಾಸನ ಪಾದಾರವಿಂದಕ್ಕೆ ಗೋವಿಂದ
ಗೋವಿಂದ.
ಶೇಷಾದಿಗಿರವಾಸನ ಪಾದಾರವಿಂದಕ್ಕೆ ಗೋವಿಂದ
ಗೋವಿಂದ.
ಕೋಟಗಿರವಾಸನ ಪಾದಾರವಿಂದಕ್ಕೆ ಗೋವಿಂದ ಬಂಗಾರಿಗಿರವಾಸನ ಪಾದಾರವಿಂದಕ್ಕೆ ಗೋವಿಂದ
ಗೋವಿಂದ. ಗೋವಿಂದ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಪಾದಾರವಿಂದಕ್ಕೆ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ. ಗೋವಿಂದ.
ಕೋಟಗಿರವಾಸನ ಪಾದಾರವಿಂದಕ್ಕೆ ಗೋವಿಂದ ಮುಳವಾಂಜನೇಯ ಪಾದಾರವಿಂದಕ್ಕೆ ಗೋವಿಂದ ಬಂಗಾರಿಗಿರವಾಸನ ಪಾದಾರವಿಂದಕ್ಕೆ ಗೋವಿಂದ
ಗೋವಿಂದ. ಗೋವಿಂದ. ಗೋವಿಂದ.
ಗೋವಿಂದ ಎಂದರ್ವನೇ ಆನಂದವಾಗಲಪ್ಪ ಗೋವಿಂದ
ಗೋವಿಂದ.
ಗೋವಿಂದ
ಗೋವಿಂದ.
ಗೋವಿಂದ
ಗೋವಿಂದ.
ಗೋವಿಂದ
ಗೋವಿಂದ.
ಗೋವಿಂದ
ಗೋವಿಂದ.
ಗೋವಿಂದ ಮುರಳಿಗಿರವಾಸ ಶ್ರೀಮನ್ನಾರಾಯಣ ಪರಮಾತ್ಮಿಂದಾದ್ರ ಬಂಗಾರಿಗಿರವಾಸನೆ ಗೋವಿಂದ ಪರಮಾತ್ಮಿಂದಾದ್ರ ಶೇಷಾದಿಗಿರವಾಸ ಗರುಡಾದಿವಾಸ ಗೋವಿಂದ ಪರಮಾತ್ಮಿಂದಾದ್ರ ಗೋವಿಂದ ಪರಮಾತ್ಮಿಂದಾದ್ರ ಲಕ್ಷ್ಮೀ ರಮಣ ಗೋವಿಂದ ಪರಮಾತ್ಮಿಂದಾದ್ರ ಏಳು ಬೆಟ್ಟಗಳ ಒಡೆಯ ಗೋವಿಂದ ಪರಮಾತ್ಮಿಂದಾದ್ರ ಹರಿಸೇವೆ ಗುರು ಸೇರ್ತವಾಗಲಪ್ಪ ಗೋವಿಂದ ಪರಮಾತ್ಮಿಂದಾದ್ರ ಶ್ರೀನಿವಾಸ ಶ್ರೀಮನ್ನಾರಾಯಣ ಪರಮಾತ್ಮಿಂದಾದ್ರ ಲಕ್ಷ್ಮೀ ರಮಣ ಗೋವಿಂದ ಪರಮಾತ್ಮಿಂದಾದ್ರ ಶ್ರೀನಿವಾಸ ಶ್ರೀಮನ್ನಾರಾಯಣ ಪರಮಾತ್ಮಿಂದಾದ್ರ ಲೈಟ್ ಹಾಕಿ. ರಮಣ ಗೋವಿಂದ
ಗೋವಿಂದ.
ಬಂಗಾರಗಿರವಾಸನ ಪಾದಾರವಿಂದಕ್ಕೆ ಗೋವಿಂದ ನಾಯಕರ ಪಾದಾರವಿಂದಕ್ಕೆ ಗೋವಿಂದ ಶೇಷಾರಿಗಿರವಾಸನ ಪಾದಾರವಿಂದಕ್ಕೆ ಗೋವಿಂದ ಕೋಟಗಿರವಾಸನ ಪಾದಾರವಿಂದಕ್ಕೆ ಗೋವಿಂದ ಬಾಗಿಲು ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ ಲಕ್ಷ್ಮೀ ಅರ್ಜುನ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರ ಪಾದಾರವಿಂದಕ್ಕೆ ಗೋವಿಂದ ಹರಿಸೇವೆ ಗುರು ಸೇರ್ತವಾಗಲಪ್ಪ ಗೋವಿಂದ ನನ್ನ ಪುತ್ರ ಮಾಡುವ ಹರಿಸೇವೆ ಗುರು ಸೇವೆ ನೂರೊಂದು ಸೇರಿದು ಆಯ್ತಪ್ಪ ಗೋವಿಂದ
ಗೋವಿಂದ. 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 ಗೋವಿಂದ.
ಗೋವಿಂದ
ಗೋವಿಂದ.
ಗೋವಿಂದ
ಗೋವಿಂದ.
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 ವಾಸನೆ ಗೋವಿಂದ
ಸೈಡ್ಗೆ ಹಾಕ್ಬಿಡಮ್ಮ, ಅಲ್ಲೇ ಚಂಪು ಅಲ್ಲೇ ಸೈಡ್ಗೆ ಹಾಕು.
ನಾಯಕ ಆದಿಮಧ್ಯರಹಿತ ಗೋವಿಂದ ಪರಮಾತ್ಮಂಧಾಜಲ ಶೇಷಾದಿಗಿರವಾಸನೆ ಗೋವಿಂದ ಪರಮಾತ್ಮಂಧಾಜಲ ಲಕ್ಷ್ಮೀ ಇಲ್ವಾ ಬಿಡುವ ಪತ್ತೋಳಗಿರವಾಸ ಗೋವಿಂದ ಪರಮಾತ್ಮಂಧಾಜಲ ಇಂದಿರಾರಮಣ ಗೋವಿಂದ ಪರಮಾತ್ಮಂಧಾಜಲ.
ಅವಾಗ ಎದ್ರಕೋತಾ ಇದೆ, ಇವಾಗ ಎದ್ರಕೋತಿದ್ದೀನಿ.
ಇಲ್ಲ ನಿಮಗೆ ನಿಮಗೆ
ಜನಗಳು ಕೊಡಕ್ಕೆ
ಸಾಕು. ಲಕ್ಷ್ಮೀ ರಮಣ ಗೋವಿಂದ ಪರಮಾತ್ಮಂಧಾಜಲ ಬಂಗಾರಿಗಿರವಾಸ ಗಂಗಾರಿಗಿರವಾಸ ಗೋವಿಂದ ಪರಮಾತ್ಮಂಧಾಜಲ.
ಪತ್ತೊಳಗಿರುವಾಸನೆ ಗೋವಿಂದ ಪರಮಾತ್ಮಂಗಾದ್ರ ಪರಿಸೇವೆ ಗುರುಸೇರ್ದವಾಗಲಪ್ಪ ಗೋವಿಂದ ಪರಮಾತ್ಮಂಗಾದ್ರ ಇಂದಿರಾರಮಣ ಗೋವಿಂದ ಪರಮಾತ್ಮಂಗಾದ್ರ ಬಂಗಾರಗಿರವಾಸ ತಾಂಡ್ರೆಲ್ಲ ಪರಮಾತ್ಮಂಗಾದ್ರ
ವಿಡಿಯೋದಲ್ಲಿ ರೆಕಾರ್ಡ್ ಆಗ್ತದೆ. ನಾನು
ಮೂಲೆಯಲ್ಲಿ ಹೋಯಲ್ಲ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆತ್ಮರಹಿತ ಗೋವಿಂದ ಪರಮಾತ್ಮಂಗಾದ್ರ ಪತ್ತೊಳಗಿರವಾಸ ಗೋವಿಂದ ಪರಮಾತ್ಮಂಗಾದ್ರ ಲಕ್ಷ್ಮೀ ರಮಣ ಗೋವಿಂದ ಪರಮಾತ್ಮಂಗಾದ್ರ ಪರಿಸೇವೆ ಗುರುಸೇರ್ದವಾಗಲಪ್ಪ ಗೋವಿಂದ ಪರಮಾತ್ಮಂಗಾದ್ರ ಪತ್ತೊಳಗಿರವಾಸನೆ ಗೋವಿಂದ ಪರಮಾತ್ಮಂಗಾದ್ರ ಇಂದಿರಾರಮಣ ಗೋವಿಂದ ಪರಮಾತ್ಮಂಗಾದ್ರ ತಾಂಡ್ರ.
ಏಯ್, ಸುಳ್ಳು ಹೇಳ್ಬೇಡ. ತೀರ್ಥ ತಗೋ, ತೀರ್ಥ. ಏ, ನಮ್ಗೆ ಕುಡ್ದು ಆವಾಗಲೇ ಕುಡ್ದೆ ಒಂದು ಗ್ಲಾಸ.
ನಾನು ಸೈಡಿಂದ ಮಾಡಿ.
ರಾಮಣ ಗೋವಿಂದ ಗೋವಿಂದ ಬಂಗಾರಗಿರವಾದನ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ ಏಳು ಬೆಟ್ಟಗಳ ಒಡೆಯ ಗೋವಿಂದ ಗೋವಿಂದ ಹರಿಸೇವೆ ಗುರುಸೇವೆ ನೂರೊಂದು ಸೇರಿದುವಾಯ್ತಪ್ಪ ಗೋವಿಂದ.
ಗೋವಿಂದ
ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ
ಶ್ರೀಧರವಾದನ ಪಾದಾರವಿಂದಕ್ಕೆ ಗೋವಿಂದ
ಗೋವಿಂದ
ಬತ್ತೋಳಗಿರವಾದನ ಪಾದಾರವಿಂದಕ್ಕೆ ಗೋವಿಂದ
ಗೋವಿಂದ
ಆಂಜನೇಯ ವರದ ಗೋವಿಂದ
ಗೋವಿಂದ
ವೆಂಕಟಾಚಲವಾಗಲಪ್ಪ ಗೋವಿಂದ
ಗೋವಿಂದ
ಗೋವಿಂದ ಎಂದರ್ಪಣಾನಂದವಾಗಲಪ್ಪ ಗೋವಿಂದ.
ಗೋವಿಂದ.
ಹಾ, ಆಯ್ತಾ? ನಮಸ್ಕಾರ ನಮಸ್ಕಾರ ಮಾಡು. ಆಮೇಲೆ ದಾಸಪ್ಪ
ಆಯ್ತಲ್ವಾ? ಎಲ್ಲ ನಮಸ್ಕಾರ ಕೊಡಿ. ಬಂದೆ ಬಂದೆ ಬಂದೆ.
ಜಂಪ್ ಒಂದು ವೀಡಿಯೋ ಮಾಡ್ರಿ ನೀಟಾಗಿ. ಇಬ್ರು ಒಟ್ಟಿಗೆ ಅಂತ.
ಮೂರು ಸತಿ ಹಿಂಗ್ ಪಾದ ಹಿಂಗ್ ಮುಟ್ಟಿ ನಮಸ್ಕಾರ ಇಕ್ಕು.
ಹೂವು ಅಕ್ಷತೆ ಕಾಳು ಕೊಟ್ರಿ ಅವ್ರಿಗೆ.
ಅಕ್ಷತೆ ಕಾಳಿಲ್ವಾ?
ಸಿಪ್ಪೆ ಕಾಳು ನಾವು ಸೂಸ್ಕೈತಲ್ಲ.
ಬನ್ನಿ ಬನ್ನಿ. ಪರಮಾತ್ಮಂಗಾದ್ರ ಬಂಗಾರಗಿರಿವಾಸ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಿಮತ್ತರಹಿತ ಗೋವಿಂದ ಪರಮಾತ್ಮಂಗಾದ್ರ ಲಕ್ಷ್ಮೀ ರಮಣ ಗೋವಿಂದ ಪರಮಾತ್ಮಂಗಾದ್ರ ಆರೋಗ್ಯೇಶ್ವರ ಗುರುಕಾಪಡಪ್ಪ ಶ್ರೀಮನ್ನಾರಾಯಣ ಪರಮಾತ್ಮಂಗಾದ್ರ ಶ್ರೀನಿವಾಸ ಶ್ರೀಮನ್ನಾರಾಯಣ ಪರಮಾತ್ಮಂಗಾದ್ರ ಪತ್ತುಳಿರ್ವಾಸನೆ ಆರೋಗ್ಯೈಶ್ವರ ಗುರುಕಾಪಡಪ್ಪ ನನ್ನ ಭಕ್ತಾನ ಭಕ್ತಾನುದ್ಧಾರ ಮಾಡಿ ಸಂರಕ್ಷೆ ಮಾಡಪ್ಪ ಗೋವಿಂದ. ಏಳುಕೊಂಡಲವಾಡ ಗೋವಿಂದ ಪರಮಾತ್ಮಂಗಾದ್ರ ಲಕ್ಷ್ಮೀ ರಮಣ ಗೋವಿಂದ ಪರಮಾತ್ಮಂಗಾದ್ರ ಬಂಗಾರಗಿರಿವಾಸ ಗರುಡಾದ್ರಿವಾಸ ಗೋವಿಂದ ಪರಮಾತ್ಮಂಗಾದ್ರ ಪತ್ತುಳಿರ್ವಾಸನೆ ಗೋವಿಂದ ಪರಮಾತ್ಮಂಗಾದ್ರ ಶ್ರೀನಿವಾಸ ಶ್ರೀಮನ್ನಾರಾಯಣ ಪರಮಾತ್ಮಂಗಾದ್ರ ಏಳುಕೊಂಡಲವಾಡ ಗೋವಿಂದ ಪರಮಾತ್ಮಂಗಾದ್ರ ಶೇಷಾಚಲ ಮಂಡನಾಯಕನಾದಿಮತ್ತರಹಿತ ಗೋವಿಂದ ಗೋವಿಂದ ಗೋವಿಂದ.
ಓ ಆಯ್ತಾ?
ಹೋಳಿಗಿರವಾಸನೆ ಶ್ರೀಮನ್ನಾರಾಯಣ ಪರಮಾತ್ಮಂಗಾದ್ರ ಪತ್ತುಳಿಗಿರವಾಸ ಗೋವಿಂದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಾದಿಮತ್ತರಹಿತ ಲಕ್ಷ್ಮೀ ರಮಣ ಗೋವಿಂದ ಪರಮಾತ್ಮಂಗಾದ್ರ ಪತ್ತುಳಿಗಿರವಾಸನೆ ಲಕ್ಷ್ಮೀ ನರಸಿಂಹ ಪರಮಾತ್ಮ ಭಕ್ತರು ಮನೋದ್ಧಾರ ಮಾಡಿ ಸಂರಕ್ಷಣೆ ಮಾಡಪ್ಪ ಗೋವಿಂದ
ಹ್ಞೂ, ಬೇಗ ಎದ್ದೇಳಲ್ಲ.
ಅದು ಒಂದು ಸ್ವಲ್ಪ ಅಲ್ಲಿ ನೋಡಿದ್ರು ಮಿಸ್ ಆಗಿರೋದು ಒಂದು ಅದು ಚೆನ್ನಾಗಿತ್ತು ಅಂದ್ಬಿಟ್ಟು ಮತ್ತೆ ಇನ್ನು ಸ್ವಲ್ಪ ಇನ್ನೊಂದು ಎರಡು ಲೈನ್ ಹಾಕಿ ನೋಡಿದ್ರು.
ಗೋವಿಂದ ಗೋವಿಂದ ಗೋವಿಂದ. ಆಯ್ತಲ್ವಾ?
ನೆಕ್ಸ್ಟ್ ಅದನ್ನು ಫುಲ್ಲು ಬರೀ ಇಷ್ಟು ಪ್ಯಾಚ್ ಥರ ಮಾಡಿದ್ರು.
ಹಾಂ, ದೇವ್ರ ಮನೆಗಲ್ಲ ಅದೇ ಅನ್ಕಂಡೆ.
ತೆಗೆದ್ಬಿಟ್ಟೆ ನೋಡಿದ್ರು, ಚೆನ್ನಾಗಿತ್ತು. ಅದೇ ಮತ್ತೆ ಕ್ಲೋಸ್ ಮಾಡಿದ್ರು. ಇವಾಗ ಅಷ್ಟು ಈಸಿ.
ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತಾರೆ ಎಲ್ಲ ಯೂಟ್ಯೂಬಲ್ಲಿ ಬರ್ತದೆ.
ಅಲ್ಲ, ನೈವೇದ್ಯ ಮಾಡ್ತಾರೆ ಆಮೇಲೆ.
ಅದು ಕರೆಕ್ಟಾಗಿ ಗೊತ್ತು, ಇಷ್ಟರಲ್ಲೇ ನಡೆಯುತ್ತೆ ಅದು ಅಂತ ಆವಾಗಿಂದ. ಅದಕ್ಕೆ ಬೇರೆ ಎಲ್ಲಿ ನಡೆಯುತ್ತೆ ನನಗೆ.
ದಾಸಪ್ಪರು ನೈವೇದ್ಯ ಮಾಡೋವರೆಗೂ ಯಾರು ಊಟ ಮಾಡೋ ಹಾಗಿಲ್ಲ.
ನಿನ್ನೆ ಎರಡನೇ ಪ್ಲೇಸ್, ನಿನ್ನೆ ಮೊನ್ನೆ ಎಲ್ಲ.
ಏನು ತಿನ್ಬಾರ್ದು.
ಇಲ್ಲ.
ಸ್ವಲ್ಪ ಸ್ವಲ್ಪ ಏನು ಸುಮ್ಮನೆ ಬೇಕು. ಅವ್ರು ಹೇಳೋ ತನಕ ಮುಟ್ಟಬಾರ್ದು. ಯಾಕೆ?
ಇದು ಊದ್ಗಡ್ಡೆಯಲ್ಲಿದೆ.
ಈರುಳ್ಳಿ ಬೇಡ ಅಂದ್ರೆ.
ಸ್ವಲ್ಪ ಸ್ವಲ್ಪ ಅಷ್ಟೇ ಮಾಡಿ ಶಾಸ್ತ್ರಕ್ಕೆ.
ಅಕ್ಕ, ಏನೇನು ಮಾಡಿದಾರೆ ಎಲ್ಲನೂ ಒಂದೊಂಚೂರು ಹಾಕ್ಬೇಕಂತೆ. ದಾಸಪ್ಪಂಗೆ ಹಾಕಿ ಅವ್ರಿಗೆ.
ಏನದು?
ನೋಡಿ, ಇವರೆಲ್ಲ ಫುಲ್ ಸೀರಿಯಸ್ ಆಗಿ ಮೊಬೈಲ್ ನೋಡ್ತಾ ಇದ್ದಾರೆ ಫ್ರೆಂಡ್ಸ್.
ಯಾರು?
ನನ್ನ ಫ್ರೆಂಡ್ಸ್ ಹೇಳ್ತಾ ಇದ್ದೀನಿ. Smile nice.
Sriramana ಗೋವಿಂದ ಗೋ ಬಂಗಾರಗಿರವಾದನ ಪಾದಾರವಿಂದಕ್ಕೆ ಗೋವಿಂದ ಗೋ ಲಕ್ಷ್ಮೀ ರಮಣ ಗೋವಿಂದ ಗೋ ಶೇಷಾರಿಗಿರವಾದನ ಪಾದಾರವಿಂದಕ್ಕೆ ಗೋವಿಂದ ಗೋ ಮೋಡ್ಲಿಗಿರವಾದನ ಪಾದಾರವಿಂದಕ್ಕೆ ಗೋವಿಂದ ಗೋ ಹರಿಸೇವೆ ಗುರು ಸೇರ್ತವಾಗಲಪ್ಪ ಗೋವಿಂದ ಗೋ ಗೋವಿಂದ ಎಂದರ್ಮನೆ ಆನಂದವಾಗಲಪ್ಪ ಗೋವಿಂದ ಗೋ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆದಿಮದ್ದರಹಿತ ಗೋವಿಂದ ಪಾದಾರವಿಂದಕ್ಕೆ ಗೋವಿಂದ ಗೋ ಉಳವಾರಿಣಯ ಪಾದಾರವಿಂದಕ್ಕೆ ಗೋವಿಂದ ಗೋ ಶೇಷಾರಿಗಿರವಾದನ ಪಾದಾರವಿಂದಕ್ಕೆ ಗೋವಿಂದ ಗೋ ಉಳವಾರಿಣಯ ಪಾದಾರವಿಂದಕ್ಕೆ ಗೋವಿಂದ ಗೋ ಬಂಗಾರಿಗಿರವಾದನ ಪಾದಾರವಿಂದಕ್ಕೆ ಗೋವಿಂದ ಗೋ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಪಾದಾರವಿಂದಕ್ಕೆ ಗೋವಿಂದ
ಗೋವಿಂದ. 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 ಈ ಕಡೆ ಬಾಗಿತಕ್ಕ.
ಬನ್ನಿ. ಊಟ ಮಾಡಮ್ರಾ?
ಹಾ, ಮಾಡಿ ಮಾಡಿ.
ಏಯ್ ರೇ ಫಸ್ಟು. ಹಾಂ, ಸೂಪರ್. ಈಗ ಮಾಡಿ. ಅಯ್ಯೋ, ಎಲ್ಲ ಜಮಾಯಿಸಿ.
ನಾನು ಅದಕ್ಕೆ ಹೇಳ್ದೆ.
ನೀನು ಹ್ಞೂ ಹೆಂಗಿದ್ಯಮ್ಮ ಅಡುಗೆ? ಚೆನ್ನಾಗಿದೆಯಾ ದೊಡ್ಡಮ್ಮ? ಚೆನ್ನಾಗಿದೆಯಾ ಅಡುಗೆ? ಯೋಹನ್ ಚೆನ್ನಾಗಿದ್ಯಪ್ಪ? ಸೂಪರ್. ನಮ್ಮಮ್ಮ ನಮ್ಮಮ್ಮ ಮಣಿಯಕ್ಕ, ರಮಾಂಟಿ ಎಲ್ಲ ಸೇರಿ ಮಾಡಿರೋದು. ಚಂಪಿ, ಚೆನ್ನಾಗಿದೆಯಾ ಅಡುಗೆ? ದಸಪುರ, ಅಡುಗೆ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಹಾಂ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ? ಲರಣ್ಯ ಹೇಳ್ರಿ. Same answer, ditto ditto. Darshan ಬಿಸ್ಮಯ್.
ಏ, ಹಂಗಿದ್ರು ಯಾರು ಬಿಡಲ್ಲ, ಒಂದ್ಕೊಂಡು ಹೋಯ್ತಾರೆ ಬಾ. ಅಕ್ಕಲ್ಲ ಹೆಂಗ್ ಕೂತ್ಕೊಂಡದ್ ನೋಡ ನಮ್ಮ
ಗೋವಿಂದ ಅನ್ನು.
ಗೋವಿಂದ.
ಇನ್ನು ಮೂರು ಸತಿ ಅನ್ನು.
ನೀನ್ ದಡವ್ ನೀನ್ ಏನಾರ ಮಾಡ್ಕೊಂತೀನಿ ಅಂದ. ಗೋವಿಂದ ಗೋವಿಂದ ಗೋವಿಂದ.
ಹಾಂ, ಗೋವಿಂದ ಅನ್ನು.
ಗೋವಿಂದ.
ಹಾಂ, ಜಯಕ, ಗೋವಿಂದ.
ಗೋವಿಂದ.
ಹಾಂ, ಮೂರು ಸಲ.
ಗೋವಿಂದ. ಅಲ್ಲ.
ಫ್ರೆಂಡ್ಸ್, ವಿಡಿಯೋ ನೋಡಿದ್ರಲ್ಲ, ಮತ್ತಷ್ಟು ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಈ Asha Soundarya ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಲೈಕ್ ಕೊಡಿ, ಶೇರ್ ಮಾಡಿ. Tata, bye bye, see you.